ಲೋಕಾಪುರ್ ಟು ಧಾರವಾಡ ನೂತನ ರೈಲ್ವೆ ಮಾರ್ಗಕ್ಕೆ ಮಾಜಿ ಶಾಸಕ ಚರಂತಿಮಠ ಬೆಂಬಲ. ಮಾಜಿ ಶಾಸಕರು ಬಸವೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಆಗಿರುವ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರನ್ನು ರಾಜ್ಯ ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರುವ ಕುತ್ಬುದ್ದೀನ್ ಖಾಜಿಯವರು ಭೇಟಿಯಾಗಿ ಸಮಗ್ರ ರೈಲ್ವೆ ಅಭಿವೃದ್ಧಿ ಕುರಿತು ಚರ್ಚಿಸಿ ಮನವಿ ಸಲ್ಲಿಸಿದರು. ನಗರದ ಮಾಜಿ ಶಾಸಕರಾಗಿರುವ ವೀರಣ್ಣ ಚರಂತಿಮಠ ಅವರನ್ನ ಅವರ ಕಾರ್ಯಾಲಯದಲ್ಲಿ ಭೇಟಿಯಾದ ಖಾಜಿಯವರು ಲೋಕಾಪುರ ಟು ಧಾರವಾಡ ನೂತನ ರೈಲ್ವೆ ಮಾರ್ಗ ಅನುಷ್ಠಾನ ಸೇರಿದಂತೆ ಕುಡಚಿ ಮಾರ್ಗದ ಲೋಕಾಪುರವರೆಗೆ ಪ್ರಯಾಣಿಕರ ರೈಲು ಪ್ರಾರಂಭಿಸುವುದು, ಇತ್ತೀಚೆಗೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವ ಬೆಂಗಳೂರು ಮುಂಬೈ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ರೈಲು ಗದಗ್, ಬಾಗಲಕೋಟೆ, ವಿಜಯಪುರ ಮಾರ್ಗದಲ್ಲಿ ಸಂಚರಿಸುವಂತೆ ಮಾಡಬೇಕು. ವಿಜಯಪುರದಿಂದ ನೇರ ತಿರುಪತಿಗೆ ರೈಲು ಪ್ರಾರಂಭಿಸುವುದು ಮತ್ತು ಕುಡಚಿ ಮಾರ್ಗದ ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭಿಸಲು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ರೈಲು ಮಂತ್ರಿಗಳಾದ ವಿ ಸೋಮಣ್ಣ, ಸಂಸದರಾದ ಜಗದೀಶ್ ಶೆಟ್ಟರ್, ಪಿಸಿ ಗದ್ದಿಗೌಡರ್, ರಮೇಶ್ ಜಿಗಜಿನ್ನಿ, ನಾರಾಯಣ್ ಸಾಬ್ ಹಾಂಡ್ಗೆ ಅವರುಗಳ ಮೇಲೆ ಒತ್ತಡವನ್ನು ತಂದು ಕಾರ್ಯಗತ ಮಾಡಲು ಪ್ರಯತ್ನಿಸಬೇಕು ಎಂದು ಖಾಜಿಯವರು ಮಾಜಿ ಶಾಸಕ ಚರಂತಿಮಠ ಅವರಿಗೆ ಮನವಿ ಮಾಡಿಕೊಂಡರು.
ಲೋಕಾಪುರದಿಂದ ಡೈರೆಕ್ಟ್ ಧಾರವಾಡ ಅಂತಂದ್ರೆ ಪಕ್ಕದೊಳಗನ ಹುಬ್ಳಿ. ಅದರಿಂದ ವಾಣಿಜ್ಯ ಉದ್ಯಮಕ್ಕೆ ನಮ್ಮ ಜಿಲ್ಲೆಗೆ, ಉತ್ತರ ಕರ್ನಾಟಕದ ಸಂಪೂರ್ಣ ಬಿಜಾಪುರ ಆಗಲಿ,
ಅಂದ್ರೆ ಲೋಕಾಪುರದಿಂದ ರಾಮದುರ್ಗ, ರಾಮದುರ್ಗ, ಸವದತ್ತಿ, ಧಾರವಾಡ.
ರಾಮದುರ್ಗ, ಸವದತ್ತಿ, ಧಾರವಾಡ.
ಧಾರವಾಡ.
110 ಕಿಲೋಮೀಟರ್ ಆಗತ್ತೆ. ಅದರಿಂದ ನಮಗೆ ಇಲ್ಲಿ ಹೋಗ್ಬೇಕಂದ್ರೆ ಧಾರವಾಡಿಗೆ 5 ತಾಸು ಬೇಕು ಸರ್. ಅಲ್ಲಿಂದ ಬರೀ 2 ಅವರ್ಸ್, 2 ಅವರ್ ಜರ್ನಿ. ಇದರಿಂದ ಅಲ್ಲಿ ಆ ಭಾಗದೊಳಗೆ ಒಂದು ಸಿರ್ಸಂಗಿ ಕಾಳಮ್ಮ, ಇನ್ನೊಂದು ಸೌದತ್ತಿ ಯಲ್ಲಮ್ಮ, ಆಮೇಲೆ ಗೊಡಚಿ ಈರಣ್ಣ ದೇವರು, ಆಮೇಲೆ ಶಬರಿ ಕೊಳ್ಳ, ಅಂದ್ರೆ ರಾಮ ಬಂದ
ಮೊನ್ನೆ ಬಂದಿದ್ರಿ ನಮ್ಮ
ಗುಜರಾತ್ನವರು ಒಂದು ಮಹಾಸ್ವಾಮಿಗಳು ಹೇಳಿದ್ರು, ಇಲ್ಲಿ ರಾಮ ಬಂದು ಶಬರಿ ಬಾಳೆಹಣ್ಣು ತಿಂದು ಒಂದು ವಾಸ್ತವ ಮಾಡಿದ್ರು ಅಂತ ಹೇಳಿದ್ರು. ಪುರಾತನ ಕಾಲದ 6ನೇ ಶತಮಾನದ ದೇವಸ್ಥಾನ ಕೂಡ ಐತಿ, ನಾನು ಹೋಗಿ ನೋಡಿ ಬಂದೀನಿ ಸಾಹೇಬ್ರ. ಅದಕ್ಕೆ ಭಕ್ತಾದಿಗಳ ಒಂದು ಸಮೂಹವನ್ನೇ ಆ ಭಾಗದಾಗ ಐತಿ. ಅದರಂತೆ ನಮ್ಮ ಲೋಕಾಪುರ ಅಕ್ಕಪಕ್ಕದೊಳಗೆ ಎಲ್ಲ ಶುಗರ್, ಸಿಮೆಂಟ್, ಆಮೇಲೆ ಕಬ್ಬಿಣದ ಅದಿರು, ಆಮೇಲೆ ಲೈಮ್ ಸ್ಟೋನ್ ಅಂದ್ರೆ ಸುಣ್ಣದ ಕಲ್ಲು ಮತ್ತು ನಮ್ಮ ಕಲಾದಗಿಯ ದಾಳಂಬ್ರೆ ಮತ್ತು ಚಿಕ್ಕು, ಇದು ಹಣ್ಣು ಹಂಪಲ ಸಾಗಣೆ ಮಾಡಕ್ಕೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಧಾರವಾಡ ಡೈರೆಕ್ಟ್ ಕನೆಕ್ಟ್ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ನಾವು ರೌಂಡ್ ಹಾಕಿ 2-3 ಕಿಲೋಮೀಟರ್ ಹೋಗ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಅನ್ನೋದು ನಾ ಎಲ್ಲ ತಮ್ಗೆ ಹೇಳ್ತೀನಿ. ಅದು ಆಗಲಿ ಬಿಡಲಿ ಅಥವಾ ಮುಂದಿನ ನಮ್ಮ ಪೀಳಿಗೆಗೆ ಅದು ಉಪಯೋಗ ಆಗತ್ತಾ ಅನ್ನುವ ಒಂದು ಮುಂದಾಲೋಚನೆ, ಒಂದು ದೂರದೃಷ್ಟಿ ಇಟ್ಕೊಂಡು ನಾನು ತಮಗೆ ರಿಕ್ವೆಸ್ಟ್ ಮಾಡ್ತೀನಿ.
ಲೋಕಾಪುರ ಟು ಧಾರವಾಡ.
ಲೋಕಾಪುರ ಟು ಧಾರವಾಡ.
ಅದ್ರ ಬಗ್ಗೆ ಒಂದು ನಿಮಿಷ. ಅದ್ರ ಬಗ್ಗೆ ನಾನು ನಮ್ಮ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಬಾಂಡ್ಗೆ ಅವರು, ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿ, ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿದ ಮೇಲೆ ಸೋಮಣ್ಣ ಅವರಿಗೆ, ನಮ್ಮ ಕೇಂದ್ರದ ರೈಲ್ವೆ ರಾಜ್ಯ ಸಚಿವರ ಜೊತೆ ಮಾತಾಡ್ತೀನಿ. ಆಮೇಲೆ ಪ್ರತಿಕ್ರಿಯೆ ಹೇಳ್ತೀನಿ. ಓಕೆ.
ಬಹಳ ಸಂತೋಷ ಸರ್. ಆದರೆ ಅದರಿಂದ ಏನು ಲಾಭ ಐತೆ ಅಂತ ಒಂದು 2 ನಿಮಿಷ ಹೇಳ್ತೀನಿ.
ಈ ಎಲ್ಲ ವಿಷಯಗಳನ್ನು ಆಲಿಸಿದ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಅವರು, ಬಹುದಿನಗಳಿಂದ ಬೇಡಿಕೆ ಇರುವ ನಮ್ಮ ಭಾಗದ ಎಲ್ಲ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ತಾವು ಪ್ರಸ್ತಾಪಿಸಿದ್ದೀರಿ. ಈ ಎಲ್ಲ ಯೋಜನೆಗಳು ಯೋಗ್ಯವಾಗಿವೆ. ಈ ಸಂಬಂಧ ನಾನು ನನ್ನ ವ್ಯಾಪ್ತಿಯಲ್ಲಿ ಎಲ್ಲರ ಜೊತೆ ಚರ್ಚಿಸಿ ಅವರ ಮೇಲೆ ಒತ್ತಡ ತಂದು ಯೋಜನೆಗಳು ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ಕೊಟ್ಟರು.
ಆದ್ರಂತೂ ಭಾಳ ಚಲೋ, ಈ ಲೈನ್ ಆದ್ರೆ ಚಲೋ. ಅದ್ರ ಬಗ್ಗೆ ನನಗಿನ್ನೂ ಮಾಹಿತಿ ಇಲ್ಲ. ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ಜಗದೀಶ್ ಶೆಟ್ಟರ್ ಅವರು ಮತ್ತು ನಾರಾಯಣ ಸಾಬ್ ಭಾಂಡ್ಗೆ ಅವರಿಗೆ ಮಾತಾಡಿದ ಮೇಲೆ ನಾವು ಸೋಮಣ್ಣ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ಇದ್ರ ಬಗ್ಗೆ ಒತ್ತಾಯ ಮಾಡೋದು. ನಾವು ಒತ್ತಾಯ ಮಾಡ್ತೀವಿ. ನಮಗೆ ಎಷ್ಟು ರೈಲ್ವೆ ಲೈನ್ಗಳು ಆಕ್ಕಾವು ಇಂಟೀರಿಯರ್ ಅಷ್ಟು ಚಲೋ, ದೊಡ್ಡ ದೊಡ್ಡ ಊರಿಗೆ ಕನೆಕ್ಟ್ ಆಗುವಂಗೆ ಆದರೆ ನಮಗೆ ಒಳ್ಳೇದ. ಅದ್ರ ಬಗ್ಗೆ ನಮ್ಮ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರ ಜೋಡಿ ಮಾತಾಡಿ ನಾನು ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡಿ ಹೇಳ್ತೀನಿ. ಓಕೆ. ಧನ್ಯವಾದ, ಧನ್ಯವಾದ.
ಧನ್ಯವಾದಗಳು. ತಾವೆಲ್ಲ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾ ಇನ್ನೊಮ್ಮೆ ನಿಮಗೆ, ಯಾಕಂದ್ರೆ ಅದರಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಹಳ ಅನುಕೂಲ ಐತೆ ಸಾಹೇಬ್ರೆ.
ಆಗಲಿ, ಪ್ರಯತ್ನ ಮಾಡೋಣ.
ವರದಿ ಅಫ್ತಾಬ್ ಸರ್ಮುಲ್ಲಾ.